ಬಿ ಜೆ ಪಿ ಸತ್ಯಾನಾಶ ಆಗೈತಿ ಗೊತ್ತೈತಿಲ್ರಿ karnataka ದಾಗ. ಭಾಳ ಮಂದಿ ನೋಡತ್ತಿರ್ಬೇಕ್ರಲ್ಲ. ಯಾರೋ ಏನೋ ಹೇಳಿದರು ಕಾಂಗ್ರೆಸ್ದವ್ರು ಹೇಳ್ರ ಲಬ ಲಬ ಹೊಯ್ಕೋತೀರಿ, ಜೆ ಡಿ ಎಸ್ದವ್ರು ಬಿ ಜೆ ಪಿ ಬಗ್ಗೆ ಮಾತಾಡ್ರ ಲಬ ಲಬ ಹೊಯ್ಕೋತೀರಿ. ಆದ್ರೆ ಇವತ್ತು ಬಿ ಜೆ ಪಿ ಸರ್ಕಾರ ತರ್ಬೇಕಾದ್ರೆ ಹಿಂದೂ ಮಹಾಸಭಾದಂಥ ಒಂದು ರಾಷ್ಟ್ರೀಯ ಸಂಘಟನೆ ಇವತ್ತು ಬಿ ಜೆ ಪಿ ತಂದೈತಿ, ಗೊತ್ತೈತೇನ್ರಿ ನಿಮಗೆ? ಹಂಗಾರ ನಂಬರ್ ಒನ್ ಚಾನಲ್ದಿಂದ ನಿಮಗೆ ಸ್ವಾಗತ ಮಾಡಾಕತ್ತಾನ ನಾನು ಸೈಯದ್. ನೋಡ್ರಿ ಏನೈತಿ ಸುದ್ದಿ ಇವತ್ತಿಂದ. ಹಿಂದೂ ಮಹಾಸಭಾದ ನಾಯಕರು ಇದೇ ಬಿ ಜೆ ಪಿ ಪರ್ಸೆಂಟೇಜ್ ಸರ್ಕಾರ ಬಗ್ಗೆ ಹಿಂದೂ ಮಹಾಸಭಾ ಸಭಾದ ರಾಷ್ಟ್ರೀಯ ಕಾರ್ಯದರ್ಶಿ, karnataka ರಾಜ್ಯದ ಇನ್ಚಾರ್ಜ್ ಏನು ಮಾತಾಡ್ಯಾರ ನೋಡ್ರಿ ಇವತ್ತು. ಯಾವಾಗಲೂ ಹೃದಯದ ಮಾತುಗಳು ಇವತ್ತು ಹೊರಗೆ ಬಂದಾವ, ಇದು ಮುಚ್ಚಿಡಲಾಕ ಸಾಧ್ಯವಿಲ್ಲ. ಸತ್ಯ ಗೆಲ್ಲೋದು, ಸತ್ಯವೇ ಸತ್ತಿತು ಅಂತಿದ್ರು, ಆದರೆ ಸತ್ಯ ಸಾಯೋದಿಲ್ಲ, ಸತ್ಯ ಗೆಲುವಿನ ರೂಪದಾಗ ಬರ್ತೈತಿ. ಇವತ್ತು ಹಿಂದೂ ಮಹಾಸಭಾದ karnataka ರಾಜ್ಯದ ಪದಾಧಿಕಾರಿಗಳು ಒಂದು ಪ್ರೆಸ್ ಮೀಟ್ ಮಾಡ್ತಾರ. ಆ ಪ್ರೆಸ್ ಮೀಟ್ ಮಾಡಿ ತಕ್ಷಣ ಈಶ್ವರಪ್ಪನ ಬಂದಸ್ರಿ, ಇನ್ನೂ ಐದು ಮಂತ್ರಿಗಳು ಏನೇನೋ ಮೇವು ಹಗರಣದಾಗ ತಿಂದಾನಂದ್ರ ಏನ್ರಿ ಇವ್ರಿಗೆ ಏನಾತ ಗೊತ್ತೈತೇನ್ರಿ ಬಿ ಜೆ ಪಿ ಅವ್ರಿಗೆ? ಒಂದು ಪ್ರಶ್ನೆ ಇವತ್ತು ನಾ ಇಲ್ಲಿ ಹೇಳ್ಬೇಕು ಅನ್ಸೈತಿ. ಎಪ್ಪತ್ತು ವರ್ಷದಿಂದ ಕಾಂಗ್ರೆಸ್ದವ್ರು ಸಣ್ಣಂಗಿ ತಿನ್ಕೋತ ಮೇಕೋತ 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 ಗೂಳಿಗತಿ ಆದ್ರಿ, ಗಬುಕನ ತಿನ್ನಾಕ ಹೋಗ್ಲಿಲ್ಲ ಅವ್ರು. ಇವ್ರಿಗೇನಾತ್ರಿ, ಅಧಿಕಾರ ಗೊತ್ತಿಲ್ಲ, ಐಷಾರಾಮಿ ಜೀವನ ಗೊತ್ತಿಲ್ಲ, ತಿನ್ನೋದು ಗೊತ್ತಿಲ್ಲ, ಇರೋದು ಗೊತ್ತಿಲ್ಲ, ಕೋಟಿ ಗಂಟ್ಲೆ ದಾಬ್ ದಾಬ್ ಬಂದು ಬೀಳಂತ ಎತ್ತು ಸಿಕ್ಕತ್ತ ತಿನ್ನಾಕ ಹೋಗಿ ಅಪಚನ ಆಗಿ ಈ ಎತ್ತು ಸಿಕ್ಕತ್ತ ಗೊಜ್ಜಾಡ್ಕೋತ ಹೊಂಟ್ರಿ. ಏನು ಗೊಜ್ಜಾಡತ್ತಾರ ಗೊತ್ತೈತಿರಲ್ಲ, ನೋಡತ್ತಿರಿ ಇಲ್ಲಿಗ ಅಪಚನ ಆಗಾಕತೈತಿ ಅವ್ರಿಗೆ, ತಿನ್ನೋದು ಗೊತ್ತಿಲ್ಲ. ಎಪ್ಪತ್ತು ವರ್ಷದಿಂದ ಸಣ್ಣಂಗಿ ನುಣ್ಣಂಗಿ ತಿನ್ನಿ ಅವ್ರು ಹೆಂಗಾಗ್ಯಾರ, ಹಂಗೆ ಮಾಡಾಕ ಹೋಗ್ಲಿಲ್ಲ ಇವ್ರು. ಅವ್ರು ಬಿದ್ದ ಹಣ್ಣು ತಿಂತಿದ್ರ, ಇವ್ರು ಬುಡಕ್ಕ ಸಮೇತ ಗಿಡಗಳು ಕತ್ತರಿಸಿ ತಿಂತಂದ ಹಸಿವ ಹಣ್ಣು ಈ ಎಲ್ಲ ಕೂಡಿಸಿ ಅಪಚನ ಆಗಿ ಇವತ್ತು ಏನು ಈಶ್ವರಪ್ಪ ಮಾಡ್ಯಾನ. ಈಶ್ವರಪ್ಪನ ಹಿಂದೆ ಇನ್ನೂ ಐದು ಮಂದಿ ಹೊಂಟಾರ. ಒಬ್ಬ ಮೇವು ಹಗರದಾಗ ಅದಾನ, ಒಬ್ಬ ಮೆಡಿಕಲ್ ಎಕ್ವಿಪ್ಮೆಂಟ್ ಎಲ್ಲ ಪಡಾದಾಗ ಅದಾನ, ಇನ್ನೂ ಒಬ್ಬ ನಗರಾಭಿವೃದ್ಧಿ ಇಲಾಖೆದಾಗ ಸ್ವತಃ ಹೇಳ್ತಾನಂತ, ನಾವು ಭಾಳ ತ್ರಾಸ ಪಟ್ಟು ಸರ್ಕಾರ ತಂದು ಕೋಟ್ಯಾಂತರ ರೂಪಾಯಿ ಸಾಲ ಮಾಡೇವು, ಅದನ್ನೆಲ್ಲ ತೀರ್ಸ್ಬೇಕಾರ ರೋಡ ರಸ್ತೆ ಬ್ರಿಡ್ಜ ನಿರ್ಮಾಣ ಕೊಡ್ಬೇಕು ನಲ್ವತ್ತು ಪರ್ಸೆಂಟ್, ಇರ್ಲಿಕ್ಕಂದ್ರೆ ಇಲ್ಲ ಅಂತಾನೆ. ಇದೆಂತಾದ್ರಿ? ಹಂಗಾದ್ರೆ ಹಿಂದೂ ಮಹಾಸಭಾದವ್ರು ಏನು ಮಾತಾಡ್ಯಾರ ತೋರಿಸ್ಬೇಕಿರಲ್ಲ. ನಿಜಾಂಶ ಇವತ್ತು ಹೊರಗೆ ಬಂದೈತಿ. ಇವತ್ತು ಯಾವುದೇ ಒಂದು ಸಂಘಟನೆದವ್ರು ಮಾತಾಡ್ರ ಅದನ್ನ ಅಂಧ ಭಕ್ತರ ಹೊಯ್ಕೋತೇರಿ, ಲಾಭ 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 ಲಾಭ. ಇವತ್ತು ಹಿಂದೂ ಮಹಾಸಭಾದವ್ರು ಮಾತಾಡ್ಯಾರಲ್ಲ, ನಿಜಾಂಶ ಪಾಪ ಎಷ್ಟು ಶ್ರಮಪಟ್ಟು ಬಿ ಜೆ ಪಿ ತಂದಾರ, ಎಷ್ಟು ಕಷ್ಟಪಟ್ಟು ತಂದಾರ, ಎಷ್ಟು ಮನೆ ಮನೆಗೆ ಹೋಗಿ ವಿನಂತಿ ಮಾಡಿ ಬಿ ಜೆ ಪಿ ಸರ್ಕಾರ ಸಲುವಾಗಿ ಇವರಿಗೆ ಓಟ್ ಹಾಕ್ರಿಪ್ಪ, ಭಾರತ ವಿಕಾಸ ಆಕೈತಿ, ಭಾರತ ಒಂದು ಅಭ್ಯುದಯ ಆಕೈತಿ, ಸಬ್ಕಾ ವಿಕಾಸ್ ಸಬ್ಕಾ ಸಾಥ್, ನಾ ಖಾವುಂಗ ನಾ ಖಾನೆ ದೂಂಗ, ಇನ್ನು ಯಾವ ಖಾನೆ ದೂಂಗ ಯಾವ ಖಾನಾ ತಾನು, ಈ ಎಲ್ಲ ಇವತ್ತು ಇವ್ರದ ಹೂರ್ನ ಹೊರಗೆ ಬಂದೈತಿ ಬಹಿರಂಗವಾಗಿ. ಅದರ ಸಲುವಾಗಿ ಹಿಂದೂ ಮಹಾಸಭಾದವ್ರು ಏನು ವಿಡಿಯೋ ಮಾಡ್ಯಾರ ಅದು ಮಾತ್ರ ಭಾಳ ಇವತ್ತು ರೋಮಾಂಚನಕಾರಿ ಆಗೋದನ. ಅದರ ಸಲುವಾಗಿ ಆ ವಿಡಿಯೋ ಹಾಕಾಕತ್ತ ನೋಡ್ರಿ. ಅದ್ರ ಜೊತೆ ಜೊತೆನ ಇಂಗ್ಲೀಷ್ ಮಾತಾಡಕ ಬರಂಗಿಲ್ರಿ ಸಿ ಟಿ ರವಿಗೆ.
ಅಸಹ್ಯ ಅವಮಾನ ಆಗ್ಯಾನ, ಇಂಗ್ಲೀಷ್ ಮಾತಾಡಕ್ಕೆ ಹೋಗ್ಯಾನ. ಅದು ನೋಡ್ರಿ ಎಷ್ಟು ವ್ಯಂಗ್ಯ ಆಗೈತಿ. ಇವ್ರದ್ದು ಬಂಡವಾಳನ್ನು ಕಳಿಸಿ ಬಿಡ ಐತಿ. ಮುಖವಾಡ ಬ್ಯಾರೆ ಅದಾವ, ಮುಸುಕ್ ಹಾಕೊಂಡಾರ, ಮುಖ ತೆಗೆದ ಮೇಲೆ ಬ್ಯಾರೆ ಕಾಣತ್ತಾರ. ಅಂದ್ರೆ ಇವ್ರ ದೇಶದ್ರೋಹಿಗಳು ಏನು ದೇಶ ಲೂಟಿ ಮಾಡುವಂಥ ಇವ್ರ ಡಕಾಯಿತರು. ತೀರ್ಮಾನ ನಿಮ್ಮದ್ರಿ. B J P R S ತಂದವ್ರು ಪಾಪ, B J P R S ಎಸ್ದವ್ರು, ರಾಮ್ ಸೇನಾದವ್ರು, ಎಂಥ ಹಿಂದೂ ಮಹಾಸಭಾದವ್ರು ಎಲ್ಲರೂ ಇವತ್ತು ಪಶ್ಚಾತ್ತಾಪ ಪಡತ್ತಾರ. ಏನು ಲೂಟಿ ಮಾಡತ್ತಾರಪ್ಪ, ನಾವು ಎಷ್ಟು ಫಾಲೋ ಮಾಡ್ಕೋತ ಕಮೆಂಟ್ಗಳ ಮತ್ತು ಪೋಸ್ಟ್ಗಳು ಹಾಕ್ತಿದ್ವು ಬಿ ಜೆ ಪಿ ಪರವಾಗಿ, ಈಗ ಏನು ಹಾಕೋನು ಮಂಗ್ಯಾನಂಗಾಗೈತಿ ಪರಿಸ್ಥಿತಿ. ಅದ್ರ ಸಲುವಾಗಿ ಇವೆಲ್ಲ ವೀಡಿಯೋ ಹಾಕಾಕತ್ತಾನ. C T Ravi ಇಂಗ್ಲೀಷ್ ಮಾತಾಡಕ್ಕೆ ಹೋಗಿ ಪೆಂಗಾಗಿ ವ್ಯಂಗಾಗಿ ಅದನ್ನು ನೋಡ್ರಿ ನೀವು. ನಿಜಕ್ಕೆ ನೀವು ಹೆಂಗೆ ಏನು ವಿಚಾರ ಮಾಡ್ತೀರಿ ಅನಿಸಿಕೆ ನನ್ನ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ. ನಂಬರ್ ಒನ್ ಚಾನಲ್ ಫಾಲೋ ಮಾಡಿರಿ, ನಂಬರ್ ಒನ್ ಚಾನಲ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಮತ್ತೆ ಬೇರೆ ಸುದ್ದಿ ಹೋಗಿ ಬರ್ತಾನ್ರಿಪ್ಪ. ನಮಸ್ಕಾರ.
ಹಿಂದೂ ಕಾರ್ಯಕರ್ತರ ಬಲಿ ನಾನಾ ರೀತಿಯಲ್ಲಿ ಆಗ್ತಾ ಇದೆ. ಅದಕ್ಕೆ ಪೂರಕವಾಗಿ ಮೊನ್ನೆ ಹನ್ನೆರಡನೇ ತಾರೀಕಿಗೆ ನಡೆದಂಥ ಒಂದು ಆತ್ಮಹತ್ಯೆ ಪ್ರಕರಣ, ಸಂತೋಷ್ ಪಾಟೀಲ್ ಅನ್ನುವಂಥ ಗುತ್ತಿಗೆದಾರ ಏನು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಅದಕ್ಕೆ ನೇರವಾಗಿ ಕಾರಣ ಸಚಿವರಾದ ಈಶ್ವರಪ್ಪ ಅಂತ ಅವರು ಡೆತ್ ನೋಟಲ್ಲಿ ಬರೆದು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಇಂಥದ್ದು ಹಲವಾರು ಪ್ರಕರಣ ಈ ಹಿಂದೆ ಕೂಡ ನಡೆದಿತ್ತು. ಸರ್ಕಾರ ಬೇರೆ ಇರ್ಬೋದು. ಈಗ ಪ್ರಸ್ತುತ ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿಯ ಸರ್ಕಾರ, ಹಿಂದುತ್ವದ ವಿಚಾರಧಾರೆ ಹಿಡ್ಕೊಂಡು ಅಧಿಕಾರಕ್ಕೆ ಬಂದಂಥ ಭಾರತೀಯ ಜನತಾ ಪಾರ್ಟಿ ಇವತ್ತು ಸತ್ತು ಹೋಗಿರುವಂಥ ವ್ಯಕ್ತಿ ಅವನು ಹಿಂದೂ. ಪಕ್ಷ ಯಾವುದೇ ಇರಲಿ, ನಮ್ಮ ವಿಚಾರಧಾರೆ ಸ್ಪಷ್ಟ. ಹಿಂದೂ ಮಹಾಸಭೆ ಈ ದೇಶದ ಸರ್ವಪ್ರಥಮ ಏಕಮಾತ್ರ ಹಿಂದೂ ರಾಷ್ಟ್ರೀಯ ರಾಜಕೀಯ ಪಕ್ಷ. ಕಾರ್ಯಕರ್ತ, ಒಬ್ಬ ಹಿಂದೂ ಕಾರ್ಯಕರ್ತ ಇರಲಿ ಅಥವಾ ಒಂದು ಹಿಂದೂ, ಆ ಆ ಹಿಂದುವಿನ ಮರಣ ಅದು ದುರ್ಮರಣ ಅಂತ ಅಂದಾಗ ಅದರ ಬಗ್ಗೆ ಮಾತಾಡುವಂಥದ್ದು ಈ ಹಿಂದೂ ಮಹಾಸಭಾ ಹಿಂದೆಯಿಂದಲೂ ಮಾಡಿದೆ, ಇವಾಗಲೂ ಮಾಡ್ತಾ ಇದೆ. ಈಗ ಈಶ್ವರಪ್ಪನವರು ನೇರವಾಗಿ ರಾಜೀನಾಮೆ ಕೊಡಲಿಲ್ಲ, ಅದಕ್ಕೆ ಸಾಕಷ್ಟು ಒತ್ತಡಗಳನ್ನು ಹಾಕಿದ ಮೇಲೆ ರಾಜೀನಾಮೆ ಕೊಟ್ಟಿದ್ದಾರೆ. ಆ ಒಂದು ಸೆಂಟೆನ್ಸಿನ ರಾಜೀನಾಮೆ ಪತ್ರ ಕೂಡ ನಾವು ನಮ್ಮ ಬಳಿ ಇದೆ, ನಾವು ನೋಡಿದ್ದೇವೆ ಅದು ಏನು ಬರೆದಿದ್ದಾರೆ ಅಂತ ಹೇಳಿ. ಪ್ರಶ್ನೆ ಅವರ ರಾಜೀನಾಮೆದ್ದಲ್ಲ, ಪ್ರಶ್ನೆ ಆ ಹಿಂದೂ ಕಾರ್ಯಕರ್ತನ ಸಾವಿನ ಬಗ್ಗೆ. ಈಗಾಗಲೇ ನಮಗೆ ಬಂದಂಥ ಮಾಹಿತಿ ಪ್ರಕಾರ ಎಲ್ಲಿ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ, ಆ ಆತ್ಮಹತ್ಯೆ ಮಾಡಿಕೊಂಡಂಥ ಸಿ ಸಿ ಕ್ಯಾಮ್ರಾಗಳು ಈಗಾಗಲೇ ವರ್ಕ್ ಮಾಡೋದು ನಿಲ್ಲಿಸಿದೆ ಅಂತ ಹೇಳ್ತಾರೆ. ಕೇವಲ ರಾಜೀನಾಮೆ ಕೊಡುವಂಥದ್ದು ರಾಜೀನಾಮೆ ಕೊಡುವಂಥದ್ದು ಮಾತ್ರಕ್ಕೆ ಅಲ್ಲದೆ ಹಿಂದೂ ಮಹಾಸಭಾ ಒತ್ತಾಯ ಮಾಡ್ತಾ ಇದೆ, ಸಚಿವರನ್ನ ಸಂಪುಟದಿಂದ ವಜಾ ಮಾಡಬೇಕು.
ಅವರಾಗಿ ರಾಜೀನಾಮೆ ಕೊಟ್ಟಿದ್ದಾರೆ, ಅವರ ಬಂಧನ ಆಗಬೇಕು. ಹಿಂದೂ ಕಾರ್ಯಕರ್ತರು ಕೇವಲ ಹೇಳಿಕೆ ಕೊಟ್ಟಾಗ, ನಾಯಕರು ಹೇಳಿಕೆ ಕೊಟ್ಟಾಗ ಅವರನ್ನು ಬಂಧಿಸುವಂಥ, ಸುಮೋಟೋ ಕೇಸಲ್ಲಿ ಬಂಧಿಸುವಂಥ ಪೊಲೀಸರು ಇವತ್ತೇನು ಮಾತಾಡ್ತಾ ಇಲ್ಲ. ಒಂದು ಕೊಲೆ ನಡೆದಿದೆ, ಇದೇನು ಪ್ರಥಮ ಕೊಲೆ ಅಲ್ಲ. ಈಗ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಹಿಂದೆ ವಿನಾಯಕ ಬಾಳಿಗಾರವರ ಕೊಲೆ, ಅದೇ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತ ಅವರು ಕೂಡ. ಈ ಹಿಂದೆ ಕೂಡ ನಾನು ಪ್ರೆಸ್ ಮೀಟಲ್ಲಿ ಮಾತಾಡುವಾಗ ಹೇಳಿದ್ದೆ, ಇನ್ನೂ ಕೂಡ ನ್ಯಾಯ ಸಿಗಲಿಲ್ಲ. ಮೊನ್ನೆ ಕೂಡ ಮುಖ್ಯಮಂತ್ರಿಗಳು ಎರಡು ದಿನ ಹಿಂದೆ ಜಿಲ್ಲೆಗೆ ಆಗಮಿಸಿದ್ದಾರೆ. ಅವತ್ತು ಕೂಡ ಭೇಟಿ ಕೊಟ್ಟು ಸಾಂತ್ವನ ಹೇಳಿ ಏನಾದರೂ ಒಂದು ಪರಿಹಾರನೋ ಆ ಮನೆಗೆ ಆಸರೆ ಆಗುವಂಥ ಕೆಲಸಗಳು ಯಾವುದೂ ಮಾಡಲಿಲ್ಲ. ಸತ್ತಿರುವಂಥ ಮುಸಲ್ಮಾನ ಅಲ್ಲ, ಮುಸಲ್ಮಾನರಿಗೆ ಅವರ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಇದ್ದಾಗ ಕೋಟಿ ಕೋಟಿ ಲಕ್ಷ ಲಕ್ಷ ಕೊಡ್ಬೋದು, ಅದು ಬೇರೆ ವಿಚಾರ. ನಾವು ಅದಕ್ಕೂ ಪ್ರತಿಭಟನೆ ಮಾಡಿದ್ದೇವೆ. ಆದರೆ ಈಗ ಹಿಂದುತ್ವದ ಹೆಸರು ಹೇಳ್ಕೊಂಡು ಬಂದಂಥ ಸರ್ಕಾರ, ನಮ್ಮ ಹಿಂದೂ ಕಾರ್ಯಕರ್ತರ ಪರಿಸ್ಥಿತಿ ಯಾವ ಮಟ್ಟಿಗಿದೆ ಅಂತ ಹೇಳಿದರೆ, ನಾನು ಇವತ್ತು ಕಾರ್ಯಕರ್ತರಿಗೆ ಹೇಳ್ತಾ ಇದ್ದೇನೆ, ನೀವೆಲ್ಲ ಅರ್ಥ ಮಾಡ್ಕೊಳ್ಬೇಕು. ಕಾರ್ಯಕರ್ತರನ್ನು ಉಪಯೋಗ ಮಾಡಿಕೊಂಡು ಆ ಮೆಟ್ಟಿಲು ಮಾಡಿಕೊಂಡು ಅಧಿಕಾರಕ್ಕೇರೋದು ಮಾತ್ರ ಭಾರತೀಯ ಜನತಾ ಪಾರ್ಟಿಯ ಅವರ ಅವರ ಪರಿಕಲ್ಪನೆ. ನಾನೆಲ್ಲ ಓದಿದೆ, ಯಾರೋ ಬರೆದಿದ್ರು ಭಾರತೀಯ ಜನತಾ ಪಾರ್ಟಿದು ಮೂರು ಮೂರು ಎಜೆಂಡಾ ಅವ್ರದ್ದು ಏನು, ಅವ್ರು ಯಾರೆಲ್ಲ ಇವತ್ತು ಹಗರಣದಲ್ಲಿ ಸಿಕ್ಕಾಕೊಳ್ತಾರೆ, ಲಂಚ ಮಂಚ ಮತ್ತೊಂದು ಏನು ಹಿಂದೂ ವಿರೋಧಿ ನೀತಿಗಳು, ಬೇರೆ ಯಾವ ಕೇಸುಗಳಿಲ್ಲ ಅವ್ರದ್ದೆಲ್ಲ ಇದೆ, ಲಂಚ ಮಂಚ ಮತ್ತೊಂದು ಹಿಂದೂ ವಿರೋಧಿ ನೀತಿಗಳು. ನಾನು ಮಾತಾಡ್ತಿರುವಂಥದ್ದು ಹಿಂದೂ ವಿರೋಧಿ ನೀತಿಗಳ ಬಗ್ಗೆ. ಯಾವ ಉದ್ದೇಶ ಇಟ್ಕೊಂಡು ನೀವು ಅಧಿಕಾರಕ್ಕೆ ಬಂದಿದ್ದೀರಿ, ಅದನ್ನು ನೀವು ಸಾಕಾರಗೊಳಿಸ್ತಾ ಇಲ್ಲ. ಯಾವುದೂ ಕೂಡ ಹಿಂದುತ್ವಕ್ಕೆ ಸಂಬಂಧಪಟ್ಟ ಯಾವ ಕೆಲಸಗಳು ನಡೆದಿಲ್ಲ, ಕೇವಲ ಕಣ್ಣೊರೆಸುವ ತಂತ್ರ. ಈ ರಾಜೀನಾಮೆ ಕೂಡ ಬೂಟಾಟಿಕೆಯ ಒಂದು ಇದು ಇದೊಂದು ಇದೊಂದು ಎಜೆಂಡಾ ಇದು ಅಷ್ಟೇ. ಮುಂದೆ ಚುನಾವಣೆ ಇದೆ, ಆ ನಿಟ್ಟಿನಲ್ಲಿ ಅದಕ್ಕೋಸ್ಕರ ರಾಜೀನಾಮೆ, ಇನ್ನೊಂದು ದೊಡ್ಡ ಗದ್ದಲ ಆಗೋದು ಬೇಡ ಅಂತ. ಈ ರಾಜ್ಯದಲ್ಲಿ ಸರ್ಕಾರ ಇದೆ ಅಂತ ನಮ್ಗೆ ಅನಿಸ್ತಾ ಇಲ್ಲ. ಯಾಕಂತ ಹೇಳಿದ್ರೆ ಇವತ್ತು ಕೂಡ ಹಿಂದೂಗಳ ಮೇಲೆ ದೌರ್ಜನ್ಯ ಆಗ್ತಾ ಇದೆ, ಹಿಜಾಬಿಂದ ಹಿಡ್ಕೊಂಡು ಇಲ್ಲಿವರೆಗೂ ಒಂದು ಆರು ಜನ ಹುಡುಗಿರನ್ನ ಮೇಂಟೈನ್ ಮಾಡ್ಲಿಕ್ಕೆ ಅವರ ಮೇಲೆ ಕ್ರಮ ಕೈಗೊಳ್ಳಲಿಕ್ಕೆ ಆಗದಂಥ ಸರ್ಕಾರ ಇವತ್ತು ಇದನ್ನು ಇವರು ವಿಚಾರಣೆ ಮಾಡೋದು ಅದು ಹೌದಾ? ಈ ಕೊಲೆ, ಅದನ್ನು ಕೊಲೆ ಅನ್ಬೇಕು, ಆತ್ಮಹತ್ಯೆ ಅನ್ಬೇಕು, ನಮ್ಗೆ ಗೊತ್ತಾಗ್ತಾ ಇಲ್ಲ. ಈಗ ಈಗ ಈ ಒಂದು ಆತ್ಮಹತ್ಯೆ ಪ್ರಕರಣ, ಆ ಮನೆ ಆಧಾರ ಸ್ತಂಭ ಅಲ್ಲಿಲ್ಲ ಈಗ, ಆ ಮನೆ ಪರಿಸ್ಥಿತಿ, ಇದರ ಬಗ್ಗೆ ಯಾರು ಮಾತಾಡ್ತಾರೆ? ಸೊ ಹಿಂದೂ ಮಹಾಸಭಾ ಒತ್ತಾಯ ಮಾಡ್ತಾ ಇದೆ, ಇದರ ಕೂಲಂಕುಷ ತನಿಖೆ ಆಗಬೇಕು. ಈಶ್ವರಪ್ಪನವರ ತಕ್ಷಣ ಬಂದ್, ಈಗಾಗಲೇ ಎಫ್ ಐ ಆರ್ ಆಗಿದೆ, ಅದು ಬಂಧನ ಆಗಬೇಕು, ಅವರನ್ನು ಬಂಧನ ಆಗಿ ಉನ್ನತ ತನಿಖೆ ಆಗಬೇಕು. ತಪ್ಪಿತಸ್ಥರು ಯಾರೇ ಇರಲಿ ನಿರ್ದಾಕ್ಷಿಣ್ಯ ಕ್ರಮ ಕೈಗೊಳ್ಳಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಹೇಳಿಕ್ಕೆ ಬಯಸ್ತೇನೆ.
ನರೇಂದ್ರ ಮೋದಿ ಅವರು ಒಂದು ಘೋಷಣೆಯೊಟ್ಟಿಗೆ ಅಧಿಕಾರಕ್ಕೆ ಬಂದರು, ಭ್ರಷ್ಟಾಚಾರ ಮುಕ್ತ ಭಾರತ ಅಂತ.
ಇವ್ರದೇ ಸರ್ಕಾರವಲ್ವಾ karnataka ದಲ್ಲಿ? ಶೇಕಡ ನಲವತ್ತರಷ್ಟು ಕಮಿಷನ್ ತಗೊಳುತ್ತೆ ಅಂತ ಹೇಳುವಟ್ಟು ಇವತ್ತಲ್ಲ ಮಾತದು. ಇದರ ಮುಂಚೆ ಕೂಡ ಪ್ರಧಾನಮಂತ್ರಿಗಳೇ ಪತ್ರ ಬರೆದಿದ್ದಾರೆ, ಮತ್ತು ಇಡೀ ಪತ್ರಿಕೆಗಳು ಅದನ್ನು ಪ್ರಕಟಣೆ ಮಾಡಿದೆ. ನಾನು ಕೇಳ್ತಾ ಇದ್ದೇನೆ ಭಾರತೀಯ ಜನತಾ ಪಕ್ಷದವರಿಗೆ, karnataka ದಲ್ಲಿ ನರೇಂದ್ರ ಮೋದಿ ಅವರ ಏನು ಘೋಷಣೆ ಅನ್ವಯ ಆಗುವುದಿಲ್ವಾ? ನೀವು ಹೇಳ್ತೀರಿ ನಾವು ಭ್ರಷ್ಟಾಚಾರವನ್ನು ನಿರ್ಮೂಲನೆ ಮಾಡೋಕ್ಕೋಸ್ಕರ ನಾವು ಅಧಿಕಾರಕ್ಕೆ ಬಂದಿದ್ದೇವೆ. ಕಳೆದ ಚುನಾವಣೆಯಲ್ಲಿ ಅವರು ಹೇಳ್ತಾ ಇದ್ರು, ಕಾಂಗ್ರೆಸ್ಸಿನ ಆಡಳಿತ ದುರಾಡಳಿತವನ್ನು ಕೊನೆಗಾಣಿಸಿ ರಾಜ್ಯದಲ್ಲಿ ಒಂದು ಪ್ರಾಮಾಣಿಕ, ಸ್ವಚ್ಛ, ಸುದೃಢ ಸರ್ಕಾರವನ್ನು ನಾವು ಕೊಡ್ತೇವೆ, ನಮಗೆ ಮತವನ್ನು ಕೊಡಿ ಅಂತ. ಹೌದು, ಐದು ವರ್ಷ ಕಂಪ್ಲೀಟ್ ಮಾಡಿದ್ದಾರೆ. ಸುದೃಢ ಎಂಬ ವಿಚಾರವನ್ನು ತೆಗೆದುಹಾಕಿದರೆ ಪ್ರಾಮಾಣಿಕ ಮತ್ತು ಸ್ವಚ್ಛ ಎಂಬ ಶಬ್ದಕ್ಕೆ ಅರ್ಥ ಏನಿದೆ? ಇದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಈಶ್ವರಪ್ಪನವರು ಹೇಳ್ತಾ ಇದ್ದಾರೆ, ನಾನು ಕಮಿಷನನ್ನು ತಗೊಂಡಿಲ್ಲ, ನಾನು ಪ್ರಾಮಾಣಿಕನಿದ್ದೇನೆ ಅಂತ. ಆಯಿತು ಸ್ವಾಮಿ, ನೀವು ಪ್ರಾಮಾಣಿಕರಿದ್ರೆ, ನೀವು ಹಿಂದೂಗಳಂತ ಹೇಳ್ತಾ ಇದ್ದೀರಲ್ಲ, ಹಿಂದೂ ಧಾರ್ಮಿಕ ಆಚಾರ ವಿಚಾರಗಳಲ್ಲಿ ನಂಬಿಕೆ ಇಟ್ಟವರಲ್ಲ, ಬನ್ನಿ ಧರ್ಮಸ್ಥಳಕ್ಕೆ, ಅಲ್ಲಿ ಪ್ರಮಾಣ ಮಾಡಿ. ನಾವು ಯಾರು ನಮ್ಮ ಇವತ್ತಿನ ಮಂತ್ರಿಮಂಡಲದಲ್ಲಿರುವಂಥ ಯಾರೊಬ್ಬ ವ್ಯಕ್ತಿಯು ಕೂಡ ಲಂಚವನ್ನು ಪಡೆದಿಲ್ಲ ಮತ್ತು ಈ ಕೇಸಲ್ಲಿ ನಲವತ್ತು ಪರ್ಸೆಂಟ್ ಕಮಿಷನನ್ನು ತಗೊಂಡಿಲ್ಲ. ಎಷ್ಟು ಪರ್ಸೆಂಟನ್ನು ಮತ್ತೆ ಅವರನ್ನು ಕೇಳಿ ಅವ್ರು ಹೇಳ್ಬೋದು. ಆದರೆ ಹೇಳಿ, ಪ್ರಮಾಣ ಮಾಡಲಿಕ್ಕೆ ರೆಡಿ ಇದ್ದೀರಾ ನೀವು? ಆ ತಾಕತ್ತು ನಿಮಗಿದೆಯಾ ಹೇಳಿ ನೋಡುವ. ನೀವು ಧರ್ಮಸ್ಥಳ ದೇವರನ್ನು ಒಪ್ತೀರಾ ಆದರೆ ಬನ್ನಿ, ಅಲ್ಲಿ ನಾವು ಬರ್ತೇವೆ, ಇಡೀ ಮಾಧ್ಯಮವನ್ನು ಕರೆಯೋಣ, ಅಲ್ಲಿ ನೀವು ಪ್ರಮಾಣವನ್ನು ಮಾಡಿದರೆ ಒಪ್ಪಿಕೊಳ್ಳೋಣ ನೀವು. ಇಲ್ಲ ಅಂತ ಹೇಳಿದರೆ ತನಿಖೆಯಲ್ಲಿ ನೀವು ಅಲ್ಲಿ ಪ್ರಮಾಣ ವಚನ ಪ್ರಮಾಣವನ್ನು ಮಾಡಿ ಕೂಡ ತನಿಖೆಯಲ್ಲಿ ನೀವು ತಪ್ಪಿತಸ್ಥರಂತ ಹೇಳಿ ಕಂಡು ಬಂದರೆ ನೀವು ಎರಡೆರಡು ಧರ್ಮದ್ರೋಹಿಗಳು ಕೂಡ ಆಗ್ತೀರಿ ಎಂಬುದನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಬರುವಾಗ ಏನು ಹೇಳಿದಿರಿ? ಕಾಂಗ್ರೆಸ್ ಅರವತ್ತು ವರ್ಷದಲ್ಲಿ ಲೂಟಿದೆ, ಈ ದೇಶವನ್ನು ದರೋಡೆ ಮಾಡಿದೆ ಹೇಳ್ತಾ ಇದ್ದೀರಲ್ಲ ಸ್ವಾಮಿ, ನೀವೇನು ಮಾಡ್ತಾ ಇದ್ದೀರಾ? ನಲವತ್ತು ಪರ್ಸೆಂಟ್ ಕಮಿಷನನ್ನು ಪಡ್ಕೊಳ್ತೀರಾದ್ರೆ, ಈಗ ಗುತ್ತಿಗೆದಾರರ ವಿಚಾರದಲ್ಲಿ ನಾನು ಮಾತಾಡೋದಿದ್ರೆ ನನಗೆ ಅದು ಅನುಭವ ಕೂಡ ಇದೆ. ನಾನು ಒಬ್ಬ ಗುತ್ತಿಗೆದಾರ, ಕ್ಲಾಸ್ ಒನ್ ಕಾಂಟ್ರಾಕ್ಟರ್ ನಾನು ಕೂಡ. ಆದರೆ ನಾವು ಕಾಮಗಾರಿಯನ್ನು ಮಾಡಿದಾಗ ಕಾಮಗಾರಿ ನಡೆಸಿ ಎಷ್ಟು ವರ್ಷಗಳ ನಂತರ ನಮಗೆ ಆ ಬಿಲ್ಲನ್ನು ಪಡೆಯುವಂಥ ವ್ಯವಸ್ಥೆ ಇದೆ. ನಾವು ಹಾಕಿರುವ ಹಣಕ್ಕೆ ಬಡ್ಡಿಯನ್ನು ಕೂಡಿಸಿದ್ರೂ ಕೂಡ ನಾವು ಹಾಕಿದ ಹಣಕ್ಕೆ ನ್ಯಾಯ ದೊರಕಿಸ್ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಅಂಥದ್ರೊಳಗೆ ಇವರು ಹೇಳ್ತಾರೆ ನಲವತ್ತು ಪರ್ಸೆಂಟ್ ಕಮಿಷನನ್ನು ಪಡೆಯುವಂಥ ವ್ಯವಸ್ಥೆಯಲ್ಲಿ ರಾಜ್ಯದ ಇಡೀ ಬಜೆಟನ್ನು ನಾವು ಪರಿಗಣಿಸಿದರೆ ಅದರೊಳಗೆ ಕಾಮಗಾರಿಗೋಸ್ಕರ ಅಂತಲೇ ತೆಗೆದಿಟ್ಟ ಹಣದಲ್ಲಿ ನಲವತ್ತು ಶೇಕಡ ಹಣವನ್ನು ಪಡೆದ್ರೆ ಎಷ್ಟು ಕೋಟಿ ರೂಪಾಯಿ ನೀವು ಲಂಚ ಹೊಡೆದಿದ್ದೀರಿ ಎಂಬುದನ್ನು ಮುಂದಿನ ದಿನಗಳಲ್ಲಿ ಹಿಂದೂ ಮಹಾಸಭಾ ಆರ್ ಟಿ I ಹಾಕಿ ತಗೊಳುತ್ತೆ. ಅದು ಖಂಡಿತ ನಾವು ಮುಂದೆ ಇಡ್ತೇವೆ ನಿಮ್ಮ ಮಾಧ್ಯಮದ ಮುಂದೆ. ಈ ವ್ಯವಸ್ಥೆ ಅಡಿಯಲ್ಲಿ ನಲವತ್ತು ಶೇಕಡವನ್ನ ಲಂಚದ ರೂಪದಲ್ಲಿ ಪಡೆದ್ರೆ ಕಾಮಗಾರಿಯ ಗತಿ ಏನಾಗಿರ್ಬೋದು ನೀವು ತಿಳ್ಕೊಳ್ಳಿ. ಇನ್ನೊಂದು ಮಾತನ್ನು ಹೇಳ್ತಾರೆ ಈಶ್ವರಪ್ಪನವರು, ಅವರಿಗೆ ಕಾಮಗಾರಿ ನಡೆಸಲು ಅಧಿಕಾರವನ್ನು ಕೊಟ್ಟವರು ಯಾರು, ಅದು ಯಾವ ರೀತಿಯಲ್ಲಿ ಕಾಮಗಾರಿ ನಡೆಸಲ್ಪಟ್ಟಿದೆ ಅಂತ. ನಾನು ಈ ಮಾಧ್ಯಮದ ಮೂಲಕ ಪ್ರಶ್ನೆಯನ್ನು ಮಾಡ್ತೇನೆ, ನೀವು ಎಲ್ಲ ಇಷ್ಟವರೆಗೆ ನಡೆದಿರುವ ಕಾಮಗಾರಿಗಳು ಎಲ್ಲವೂ ವರ್ಕ್ ಆರ್ಡರ್ ಮುಖಾಂತರವೇ ನಡೆದಿದ ಅಥವಾ ಅರ್ಜೆಂಟಿಗೆ ಮೌಖಿಕವಾಗಿ ಚೀಫ್ ಇಂಜಿನಿಯರ್ ಇರ್ಬೋದು, ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಇರ್ಬೋದು, ಅಥವಾ ಯಾರ ಮುಖಾಂತರ ಆದರೂ ಹೇಳಿಸಿ ವಿದೌಟ್ ವರ್ಕ್ ಆರ್ಡರನ್ನು ಕಾಮಗಾರಿ ಮಾಡಿಲ್ವಾ? ಅವ್ರು ಹೇಳ್ತಾರೆ ನೂರೆಂಟು ಕಾಮಗಾರಿಗಳನ್ನು ಮಾಡಿದ್ದೇನೆ, ಐದು ಲಕ್ಷಕ್ಕಿಂತ ಕೆಳಪಟ್ಟ ಕಾಮಗಾರಿಗಳು ತುಂಡು ಗುತ್ತಿಗೆ ಆಧಾರದ ಮೇಲೆ ನೀಡಲ್ಪಡುತ್ತೆ. ಐದು ಲಕ್ಷಕ್ಕಿಂತ ಮೇಲ್ಪಟ್ಟ ಕಾಮಗಾರಿಗಳು ಈಗ ಸ್ವಲ್ಪ ಬದಲಾವಣೆ ಆಗಿರ್ಬೋದು. ನಾನು ಹತ್ರ ಹತ್ರ ಮೂರು ವರ್ಷ ಆಯಿತು ನಾನು ಇದು ಕ್ಲಾಸ್ ಗುತ್ತಿಗೆಯನ್ನು ಪಡೆಯದೆ. ಯಾಕೆಂದರೆ ಲಂಚದಿಂದ ಕಾಮಗಾರಿ ನಡೆಸೋಕ್ಕೆ ನಮಗೂ ಕೂಡ ಆಗಲ್ಲ. ಯಾವ ಪರಿ ಇದೆ ಅಂದರೆ ಅಲ್ಲಿ ಕಂಬ ಕಂಬ ಕೂಡ ಲಂಚ ಕೇಳುತ್ತೆ, ನಮ್ಮದನ್ನಿಟ್ಟು ಮುಂದಕ್ಕೆ ಹೋಗುವಂತ. ನೀವು ಆಲೋಚನೆ ಮಾಡಿ ಯಾವ ಥರ. ಅದಕ್ಕೆ ನಾವು ಇವತ್ತು ನಾನು ಲೈಸೆನ್ಸನ್ನೇ ರಿನ್ಯೂವಲ್ ಮಾಡಿಲ್ಲ, ನಮ್ಮಿಂದ ಸಾಧ್ಯ ಇಲ್ಲ ಸ್ವಾಮಿ ಆ ಥರದ ಕಾಮಗಾರಿ ಮಾಡೋಕ್ಕೆ, ಎಷ್ಟಂತ ಕೊಡ್ಬೋದು. ಹಾಗಿರುವಾಗ ನೀವು ಅರ್ಥ ಮಾಡ್ಕೊಳ್ಬೇಕು, ವಿದೌಟ್ ಕಾಮ ಇದು ವರ್ಕ್ ಆರ್ಡ್ರಲ್ಲಿ ಕಾಮಗಾರಿಗಳು ಅನೇಕ ನಡೀತದೆ, ಇವತ್ತು ಕೂಡ ನಡೆದಿದೆ. ನೋಡ ಹೇಳಿ, ಯಾವ ಇಂಜಿನಿಯರ್ ಕೂಡ ಹೇಳಿ ವಿದೌಟ್ ವರ್ಕ್ ಆರ್ಡರ್ ನಾನು ಕಾಮಗಾರಿ ಮಾಡಿಸಿಲ್ಲ ಅಂತ. ಕಾಮಗಾರಿ ಈಗ ಐದು ಲಕ್ಷಕ್ಕಿಂತ ಮೇಲೆ ಇರಲಿ, ಇದಕ್ಕೆ ಐದು ಲಕ್ಷಕ್ಕಿಂತ ಕೆಳಗಿರಲಿ, ಅದಕ್ಕೊಂದು ಪ್ರೊಸೀಜರ್ ಅಂತ ಇದೆ. ಅಂದಾಜು ಪಟ್ಟಿ ಮಾಡಬೇಕು, ಆಮೇಲೆ ಅದು ಅಪ್ರೂವಲ್ ತಗೊಳ್ಬೇಕು, ಟೆಂಡರ್ ಕರೀಬೇಕು, ಟೆಂಡರಲ್ಲಿ ಲೋಯೆಸ್ಟ್ ಗುತ್ತಿಗೆದಾರನ್ನು ಕರೆಸಿ ಮಾತಾಡಿಸ್ಬೇಕು, ಕಾಮಗಾರಿಯ ಕ್ವಾಲಿಟಿ ಪರಿಶೀಲನೆ ಆಗಬೇಕು, ಆಮೇಲೆ ಮೆಜರ್ಮೆಂಟ್ ಬುಕ್ಕಲ್ಲಿ ಆ ಏನು ಮೆಜರ್ಮೆಂಟ್ ಎಂ ಬಿ ಬುಕ್ಕಲ್ಲಿ ಅದನ್ನು ಮೆಜರ್ಮೆಂಟ್ ಆಗಬೇಕು, ಆಮೇಲೆ ಅಸಿಸ್ಟೆಂಟ್ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಮೇಲೆ ಪಟ್ಟವರು ಅದನ್ನು ಟೆಸ್ಟ್ ಚೆಕ್ ಮಾಡಲಿಕ್ಕಿದೆ. ಅನೇಕ ಪ್ರೊಸೀಜರ್ಗಳಿದೆ. ಇದೆಲ್ಲವೂ ನಡೆದಿದಾ? ಇಲ್ಲಿ ವರ್ಕ್ ಆರ್ಡ್ರೇ ಆಗಿಲ್ಲ. ಅವ್ರು ಹೇಳ್ತಾರೆ, ಅವರು ಸತೀಶ್ ಪಾಟೀಲ್ನವರು ನನಗೆ ವರ್ಕ್ ಆರ್ಡ್ರನ್ನೇ ಕೊಟ್ಟಿಲ್ಲ.
ಹಾಗಾದರೆ ಕಾಮಗಾರಿ ಯಾವ ಪರಿಯಲ್ಲಿ ನಡೆದಿರ್ಬೋದು, ಹೇಗೆ ನಡೆದಿರ್ಬೋದು, ನೀವು ಆಲೋಚನೆ ಮಾಡಿ. ಹಾಗಿರುವಾಗ ಇದೆಲ್ಲವನ್ನು ಗಮನಿಸಿಕೊಂಡಾಗ ನಾನು ಈಶ್ವರಪ್ಪ ಅವರ ಮಂತ್ರಿಮಂಡಲ ಬಹಿರಂಗವಾಗಿ ಚರ್ಚೆಗೆಳೆಯಲಿಕ್ಕೆ
They will sit and uh, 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 stood to Government will only uh, live live. They will uh, ಏನಪ್ಪ ಅದು They are they are our uh, uh, touch with us. People people uh, they are with us. Uh, we, we are not failure. We are people. They were supported.